ಏನದು?
ಕೈ ಸೊನ್ನೆ ಬಾಯಿ ಸೊನ್ನೆ ಮಂದಿ ಅಲ್ಲ ನಮ್ಮ ಗೌಡ್ರು.
ಮತ್ತೆ
ಡೈರೆಕ್ಟ್.
ಇನ್ನೊಂದೇನು?
ನಿನ್ನ ಸಂಬಂಧ ಅರ್ಧ ತೊಲಿ ಬಂಗಾರ 1,10,000 ರೂಪಾಯಿಗೆ ಸವಾಲ್ ಹಿಡ್ದಾನ.
ಸವಾಲ?
ನಿನಗೆ ಗೊತ್ತಿಲ್ಲ?
ಹೋಗ, ಹಾ ಹಾ, ಗೊತ್ತು ಗೊತ್ತು, ಗಣಪತಿ ಸವಾಲ್.
ನಿಮ್ಮ ಅಪ್ಪನ ಕೇಳಿ ಸವಾಲ್ ಅಂದ ಹೇಳ್ತಾನ.
ಎಚ್ ಡಿ ಮಾವ, ಇಲ್ಲ ಎಚ್ ಡಿ ಪಪ್ಪ.
ಏಯ್ ಆಗ್ಯದಂದ್ರ ಈಗ ಯಾವ ಓನ್ಯಾಗರ ಹೋಲಿ ಮಾರ್ಕೆಟ್ನ್ಯಾಗರ ಹೋಲಿ ಇವ್ರ ನೋಡ ಮುತ್ತಪ್ಪ ಕಾಕತ್ರ ಅಟ್ಟು ವೈರಲ್ ಆಗ್ಯಾನ ನಮ್ಮ ಕಾಕ.
ಹೌದಾ ಮುತ್ತಪ್ಪ ಮಾವ?
ಹಾ ಸೂಟ್ಗೆ ಮಾವ
ಅಂದ್ರ ಪ್ರೀತಿಯಿಂದ ಮುತ್ತಪ್ಪ ಮಾವ. ಮಾವ
ಏಟು ಬಾರಿಗೆ ಮದ್ಯ ಪ್ರೇಮಿಗಳು ಅನ್ನಬೇಕು. ಅವೇ ಬ್ಯಾಡ, ನಿನ್ನ ಒಳ್ಳೇದಕ್ಕೆ ಕೇಳ್ತೀನಿ.
ಯಾಕ? ಅಯ್ಯೋ ಭಯ, ನನ್ ನೋಡಿ ಭಯ ಅಲ್ಲ?
ನಿನ್ ನೋಡಿ ಭಯ ಅಲ್ಲೋ, ನಿನ್ನ ಅವನ ಹೋದೆ ಅಂದ್ರೆ ಹೊಳೆ ಬರ್ತೀಯಲ್ಲ ಅನ್ನೋದು ನನ್ನ ಭಯ. ನೀ ಮಾನ್ಯ ಬಂದಿದ್ದಿಲ್ಲ ಗೌಡ್ರವ್ರು.
ಹೌದಾ? ಓ, ಈ ಊರು ಗೌಡ್ರನ?
ಹಾ ಬ್ಯಾಂಕಿನೋ ಕಳ ಹಿಡದ ಈಗ ನೀ ಗೌಡ್ರಿಗೆ ನಮಸ್ಕಾರ ಹೇಳ.
ನಮಸ್ಕಾರ ಗೌಡ್ರ.
ಆ್ಯಕ್ಚುಲಿ ಮೊನ್ನೆ ನಿನ್ನ ಕೇಳಿದ್ರು ಅವರು.
ಹೌದಲ್ಲ?
ಹಾ
ಹಾಗಾದ್ರೆ ಕೇಳಿರಂತ ಹೇಳ್ತೀರಿ, ನನ್ನ ಜೊತೆ ಡ್ಯಾನ್ಸ್ ಮಾಡ್ಬೇಕು
ಅವೇ ಡ್ಯಾನ್ಸ್ ಮಾಡೋ ಮಂದಿ ಅಲ್ಲದ ಡೈರೆಕ್ಟ್.
ಮತ್ತೆ?
ನಾ ಏನೂ ಅಂದಿಲ್ಲ ಕಾಕ, ನಂದಿದ್ರಾಗ ಏನೂ ತಪ್ಪಿಲ್ಲ.
ಹೌದಲ್ಲ?
ನಿಜವಾಗಿ ರೀ ಲೋಕಾಪುರದ ಮುತ್ತನ ಕಾಕ ಎಷ್ಟು ವೈರಲ್ ಆಗ್ಯಾನ ಅಂದ್ರೀಗ ಯಾವ ಓನ್ಯಾಗರ ಹೋಲಿ ಮಾರ್ಕೆಟ್ನ್ಯಾಗರ ಹೋಲಿ ಇವ್ರ ನೋಡ ಮುತ್ತಪ್ಪ ಕಾಕತ್ರ ಅಟ್ಟು ವೈರಲ್ ಆಗ್ಯಾನ ನಮ್ಮ ಕಾಕ.
ಹೌದಾ ಮುತ್ತಪ್ಪ ಮಾವ?
ಹಾ ಸೂಟ್ಗೆ ಮಾವ
ಅಂದ್ರ ಪ್ರೀತಿಯಿಂದ ಮುತ್ತಪ್ಪ ಮಾವ ಅಂದನು.
ಆತ ಬೇಷತಿ. ಕಾರ್ಯಕ್ರಮ ಮುಗಿದಿಂದ ಮನೆಗೆ ಹೋಗಿ ನಮ್ಮ ಅಕ್ಕ ನಮ್ಮ ಚಿಗವನ ಊರಿಗೆ ಹೋಗಿ 8 ದಿನ ಆತಂತ ಮನ್ಯಾಗ ಕಸ ಪಸ ಹೊಡೆಯೋರು ಯಾರೂ ಇಲ್ಲ. ಅದಕ್ಕೆ
ಅಲ್ಲ ಮುತ್ತಪ್ಪ ಮಾವ ಎಲ್ಲಿ?
ನಿನಗೆ ಇನ್ನೊಂದು ಗೊತ್ತನ, ನಿನ್ನ ಸಂಬಂಧ ಅರ್ಧ ತೊಲಿ ಬಂಗಾರ 1,10,000 ರೂಪಾಯಿಗೆ ಸವಾಲ್ ಹಿಡ್ದಾನ.
ಇನ್ನೊಂದೇನು ಸವಾಲ?
ನಿನಗೆ ಗೊತ್ತಿಲ್ಲ?
ಹೋಗ, ಹಾ ಹಾ, ಗೊತ್ತು ಗೊತ್ತು, ಗಣಪತಿ ಸವಾಲ್.
ನಿಮ್ಮ ಅಪ್ಪನ ಕೇಳಿ ಸವಾಲ್ ಅಂದ ಹೇಳ್ತಾನ.
ಎಚ್ ಡಿ ಮಾವ, ಇಲ್ಲ ಎಚ್ ಡಿ ಪಪ್ಪ.
ಏಯ್ಯ ನಿಮ್ಮ
ಈಗ ಹೊಸ್ದಾಗಿ ಬಂದಾಳ್ರಿ ಆಕಿ, ಜಾಯ್ಕೆ ನೋಡ್ಕೊರಿ ಟೇಲಿದ್ರ.
ಏಯ್ಯ ನೀ ಆಟ ಹೇಳಿದೆ ಅಂದ್ರೆ ನಮ್ಮ ಕಾಕ ಫುಲ್ ಅದ್ರಾಗ ಮತ್ತ.
ನಮ್ಮ ಮುತ್ತಮ್ಮ ಮಾವ ಬರ್ಬೇಕು ಇವಾಗ ಟೇಜ್ ಮೇಲೆ.
ಹಾ ಬರ್ಲಿಲ್ಲ ಅಂದ್ರೆ ಕಾರ್ಯಕ್ರಮ ಇಲ್ಲಿಗೆ
ಬರ್ಲಿಲ್ಲ ಅಂದ್ರೆ ಮತ್ತೆ ನಾನೇ ಬಂದ್ಬಿಡ್ತೇನೆ.
ಅವಿ ನೀ ಅಂತ ದೊಡ್ಡ ಮನಸ್ಸು ಮಾಡಿ ಹೋಗಿ ಹೊಳೆ ಬರೋದ ಇಲ್ಲಿ. ನೀ ಏನು ಮಾತಾಡೋದಿದ್ರು ಇಲ್ಲೇ ಮಾತಾಡಿ. ಓಕೆ ಸಿದ್ದು ಮಾಮ ಎಲ್ಲಾದ್ರೂ ಕೇಳು.
ಮುತ್ತಪ್ಪ ಮಾವ ಬಾ. ಸಿದ್ದು ಮಾವ, ಸಿದ್ದು ಮಾವ ಬಾ ಇಲ್ಲಿ. ಮುತ್ತಪ್ಪ ಹೋಗ್ಯಾನ, ಇನ್ನು ನೀ ಮಾಡ್ಬೇಕು ಡ್ಯಾನ್ಸ್ ಇವಾಗ.
ಅಯ್ಯ ಅಯ್ಯ ಅವಿ ಏನ ಇದ್ರು ಊರ್ಗೌಡ್ರು ನಮ್ಮ ಮುತ್ತಪ್ಪ ಸಾವ್ಕಾರ ಅದಾರ, ಅವ್ರು ಕೂಡ ಏನ ಇದ್ರು ವ್ಯವಹಾರ ಮಾತಾಡಿನಿ.
ಹಾ
ಆ್ಯಕ್ಚುಲಿ ನಿನ್ನ ಭಾಳ ನೆನೆಸಿದ್ರು ಮೊನ್ನೆ.
ಹೌದಾ? I can't believe this. ಹೌದಾ ಮುತ್ತಪ್ಪ ಮಾವ?
ಎಷ್ಟು ಇಂಗ್ಲೀಷ್ ಕಲ್ತಾಳ ಐಕೆ
ಅಯ್ಯೋ ಕೇಳೇ ಇಲ್ಲ. ಇಲ್ಲ ಮಾವ, ಇಲ್ಲಿ ಕೈ ಮರೆ ಮಾಡಲಿ, ಕೈ ಸೊನ್ನಿ ಬೈ ಸೊನ್ನೆ ಮಾಡು ಕಡೆ.
ನಾ. ಏಯ್ ನಿನಗಾಗಿಲ್ಲ ಏನು ಹೇಳಿನ, ಕೈ ಸೊನ್ನೆ ಬಾಯಿ ಸೊನ್ನೆ ಮಂದಿ ಅಲ್ಲ ನಮ್ಮ ಗೌಡ್ರು.
ಏನದು ಮತ್ತೆ?
ಡೈರೆಕ್ಟ್
ಏ ಹುಡುಗರ ಇನ್ನ ಇಟ್ಟದಿರ.
ಏಯ್ ಗುಡಿ ಎಷ್ಟು ದೊಡ್ಡದಿರುತ್ತ, ಒಳಗ್ ಮೂರ್ತಿ ಇಟ್ಟಿರುತ್ತ.
ದೊಡ್ಡದಿರುತ್ತ, ಸಣ್ಣದಿರುತ್ತ.
ಹಾ ಅಲ್ಲೇ ತಿಳ್ಕೊ, ಮೂರ್ತಿ ಚಿಕ್ಕದಾದ್ರ ಆಹಾ
ಅಯ್ಯ ನಿಮ್ಮ ಮಕ್ಳಲ್ರೋ,
ಆ
ಅದ್ರ ದೇರ್ ಕೊಟ್ಟು ಮಕ್ಳು.
ಹಂಗನ್ನ ನೀ ಗೇಟ ದಾಟದಲ್ ಮತ್ತ ಬ್ಯಾರೆ ಏನಾರ ಅಂದೆ ಅಂದ್ರ ಮಂದಿ ಭಾಳ ಐತ್ ನಮ್ದು ನೋಡಲ್ಲಿ. ಅಯ್ಯೋ
ಅಯ್ಯ ಒಂದ್ಸಲ ಜೋರಾಗಿ ಕೂಗೊಡ್ರಿ ಹೊಡ್ರಿ, ಇಲ್ಲಾಂದ್ರೆ ಚಪ್ಪಾಳೆ ಹೊಡ್ರಿ.
ಏಯ್ ಆಕೆ ಹೇಳ್ದಂಗೆ ಕೇಳ್ತೀರ ನೀವು? ಅಲ್ಲಿ ನೋಡಲ್ಲಿ ಮ್ಯಾಗ ನೋಡಲ್ಲಿ.
ಹಾ ಮತ್ತ ಹಾಯ್ ಹಾಯ್.
ಅಯ್ಯೋ ಅಣ್ಣ ಹಾಯ್ ಬಾಯ್ ಬಾಯ್ ಮಾಡ್ಬೇಡ್ರಿ. ಹಾಯ್ ಮಾಡಿ ಒಂದ್ 8 ಮಂದಿ ಹಾಳು ಮಾಡ್ಯಾಳಕಿ.
ಇವರೆಲ್ಲ ಅದಾರಲ್ಲ ನಮ್ಮ ಅಣ್ಣತಮ್ಮರು.
ಹಾ ಯಾರಂದ್ರ ಒಬ್ರ ಹ್ಞೂ ಅಂತಾರ ನನ್ನ ತಮ್ರನ್ನ.
ನಾ ಹೇಳತ್ತೀನಿ. ಏ ಅಂದ್ರ ನಮ್ಮ ಅಣ್ಣತಮ್ರು ಯಾರು ಇದ್ರಿ ಕೈ ಎತ್ತರಿ. ಯಾರು ಇಲ್ಲ?
ಏ ಅವಿ ಅಣ್ಣ ತಮ್ಮ ಅಂದ್ರ ನಮ್ಮ ಕಿವಿನ ಕೇಳೋದಲ್ಲ ಅವು.
ಹಾ ಮತ್ತೆ ಏನ್ ಅನ್ಬೇಕು?
ಮಾಮ ಅನ್ಬೇಕು ಒಟ್ ನಮಗ. ಮುತ್ತಪ್ಪ ನೋಡಲ್ಲ ಅಲ್ಲಿ ಹೋಗಿ ಸ್ಕೆಚ್ ಹಾಕ್ತಾನ.
ಆ ಇವಾಗ ಚೆಕ್ ಮಾಡ್ಲಾ? ಅಣ್ಣ,
8 ದಿನ ತೂರಿಗೆ ಹೋದ ವಾಳಿ ಬಂದೇ ಇಲ್ಲ ಅವ.
ತಮ್ಮ,
ಸತ್ತವ ಮೊನ್ನೆ.
ಮಾವ.
ಏಟು ಬಾರಿಗೆ ಇಟ್ರು ಅಣ್ಣ ನೀವು.
ಅಯ್ಯೋ ಇಟ್ಟು ಕಬ್ರಿಗಿಟ್ರತ್ ನಂಗೆ ಗೊತ್ತಿರ್ಲಿ ಬಿಡು.
ಏ ಅಣ್ಣ ಏ ಮಾವ ಆಕಿ ಮುಟ್ ಮುಟ್ ಮಾತಾಡ್ಸ್ಬೇಡ ಅಂತೇಳಿ.
ಯಾಕ ಏನಾಯ್ತು?
8 ದಿನ ಆತ್ ಮನೆಗೆ ಹೋಗಿಲ್ಲ, ವಿಚಾರ ಮಾಡಿ ಮಾತಾಡ್ನಿ.
ಆ ಬೆಂಕಿ ಅಂತಾರ ನಮ್ಮ ಹುಲಿ ಅಂತ ನಮ್ಮ ಅಣ್ಣದಾರ ಅದಾರ ಗೊತ್ತೈತೇನು?
ಎಲ್ಲಿ ಅದಾರ ಅಣ್ಣಾರ?
ಏ ಕೈ ಮಾಡ್ರ, ಏ ಈ ಕಡೆ ಕೈ ಮಾಡ್ರು. ಹಾ ನೋಡಲ್ಲಿ.
ನಮಸ್ಕಾರ ರೀ ಬೀಗ್ರ, ಆರಾಮದ್ರಿ? ಯಾರು ಕೈ ಎತ್ತಲಿಲ್ಲ ಅಂತ ಹೊಟ್ಟೆ ಉರಿಯಾಕತ್ತಿತ್ತು ನಮ್ದು. ಒಬ್ರ ಎತ್ತಿದ್ರು ಬಿಡು ನಿಮ್ಮ ಪರವಾಗಿ. ನಿಮ್ಗೆ ತಂಗಿ ಆಗ್ಬೇಕ ನೀ?
ಹಾ ಹಾ
ನೀ ಇರ್ಲಾರ್ದಾಗ ನಿಮ್ಮ ಅಣ್ಣನ ಭೇಟಿ ಆಗನ ಮಾತಾಡಕ್ ಕಷ್ಟ ಸುಖ
ಯಾಕ ಎದಕ್ಕ ಅಣ್ಣ?
ಆಗೆಲ್ಲ ಒಬ್ಬ ಕಾಕ ನಮ್ಮ ಸಾಹೇಬ್ರು ಮಾತಾಡುವಾಗ ಇನ್ನೊಮ್ಮೆ ಹೇಳಿ ಇನ್ನೊಮ್ಮೆ ಹೇಳ ಅಂತಿದ್ದ. ಬ್ರ್ಯಾಂಡ್ ಯಾವ್ದು ತೊಗೊಂಡಿದ್ನ ಏನ?
ಅಯ್ಯೋ
ಹಾ ಅದು ಅದನ್ನ ತೊಂದ್ರದ್ ನಿನಗೆ ಹೆಂಗ್ ಗೊತ್ತೇ?
ಏ ಇಲ್ಲ, ಹಾದಿ ಒಳಗ ಬಿದ್ದಿರ್ತಾವ ಒರಿಜಿನಲ್ ಚಾಯ್ಸ್ ಪ್ಯಾಕೆಟ್ಗಳು.
ಅಪ್ಪಿ ಹಾದಿ ಒಳಗೆ ಎಲ್ಲ ಏನು ಕುರ್ಕುರಿ ಚೀಟು ಬಿಸ್ಕಿಟ್ ಚೀಟು ಬಿದ್ದಿರ್ತ, ಅವನು ಬಿಟ್ಟು ಒರಿಜಿನಲ್ ಚೋಸ ಯಾಕೆ ನೋಡ್ತೀನಿ?
ಏ ಇಲ್ಲ, ಜಾಸ್ತಿ ಅದ್ರ ಬಿದ್ದಿರ್ತಾವು.
ನೀವು ಎದ್ರ ಕಮ್ಮದಿರಿ?
ಏ ಎದ್ರ ಕಮ್ಮಿದ್ದೀವ್ರಿ ನಾವು.
ಸೈಕಲ್ ಹೊಡಿತೀರಿ, ಟ್ರ್ಯಾಕ್ಟರ್ ಹೊಡಿತೀರಿ, ಲಾರಿ ಹೊಡಿತೀರಿ, ಎಣ್ಣೆ ಹೊಡಿತೀರಿ.
ಸೈಕಲ್ ಹೊಡಿತೀವಿ, ಟ್ರ್ಯಾಕ್ಟರ್ ಹೊಡಿತೀವಿ, ಲಾರಿ ಹೊಡಿತೀವಿ. ಏ ಇಲ್ಲ, ಎಣ್ಣೆ ಎಣ್ಣೆ ಹೊಡಂಗಿಲ್ಲ, ನಾವು ಹಾಲು ಕುಡಿತೀವಿ ನಾವು.
ಆ
ಅಂದ್ರ ಬಾದಾಮಿ ಹಾಲ, ಬಾದಾಮಿ ಹಾಲೊಳಗೆ ಮತ್ತೆ ಕೇಸರಿ ಹಾಕೊಂಡು ಕುಡಿತೀವಿ.
ಈಗ ಗೊತ್ತಾತ್ ನೋ ನನಗ.
ಏನದು?
ನೀ ಇಷ್ಟು ಬೆಳಗಾಲಿ ಅಂತ ಹೇಳಿ ನಿಮ್ಮ ಅಪ್ಪ ನಿನಗೆ ದಿನ ಹಾಲಲ್ಲಿ ಹೇಲಾಕಿ ಕುಡಿಸ್ಯಾನ. ಮತ್ತೇನದ
ಅಬ್ಬ ಹೇಳ, ಹೇಳನ್ನತನ ಯಾವ್ದು ಯಾಲಕ್ಕಿ ಅಂತ ಹೇಳು.
ಅಪ್ಪಿ? ಸ್ಲೋ ಅಂದ್ರ ಯಾಲಕ್ಕಿ, ಸ್ಪೀಡ್ ಅಂದ್ರ
ಹಾ
ಹೇಳಕ್ಕಿ.
ಅಬ್ಬ, ಅದು ನೀನೇ ಕುಡಿ, ನಾವಲ್ಲೇ.
ನೀ ಹಾಲು ಕುಡಿತಿಲ್ಲ?
ಹೌದು.
ಮೂರು ಹೊತ್ತು ಕುಡಿತಿಲ್ಲ?
ಹೌದು.
ಅಲ್ಲಿ ಹೊರಗೆ ಲೈಟಿಂಗ್ ಕಂಬದ ಅಳಗ್ಯಾಡಸ.
ಏ, ಹಂಗೆ ಅಳ್ಗಾಡ್ಸಕ್ ಬರ್ತೈತಿ?
ನಾನು ನಮ್ಮ ಮುತ್ತಪ್ಪ ಕಾಕ ದಿನ ನಾಲ್ಕು ನಾಲ್ಕು ಕಂಬ ಅಳಗ್ಯಾಡಿಸ್ತೀವಿ ನಾವು.
ಹೆಂಗ ಹೆಂಗ ಅಳ್ಗಾಡಿಸ್ತೀರಿ ನೀವು?
ಹೆಂಗ ಹೆಂಗ?
ನಿಮ್ಮವನ ಮೂರು ಬೇಡ, ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಗ್ಯಾಡ್ತಾವ.
ಯಾ ಕುಡುಕ್ರು ಕುಡುಕ್ರು.
ನಿನ್ನ ಅವನು ಕುಡಕಂದೆ ಅಂದ್ರೆ ಹೆಡ್ಕ ಮುರುತೀನಿ ಅಂದ.
ಯಾಕ ಕುಡ್ಕೊಳಾರ ಮತ್ತೇನನ್ಬೇಕು?
ಮದ್ಯ ಪ್ರೇಮಿಗಳು ಅನ್ನಬೇಕು.
ಅಯ್ಯ, ಇವ್ರಿಗೆ ಬಿಲ್ಡಪ್ ಬೇರೆ ಕೇಳು.
ಏ ವಿ, ಇಡೇ ಲಾಕ್ಡೌನ್ ಆದಾಗ ನಿಮ್ಮಂತ ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲದ, ನಮ್ಮಂತ ಕುಡುಕರಿಂದ ಸರ್ಕಾರ ನಡೆದದ.
ಹಾ. ಏನ? ಮತ್ತ? ಅಯ್ಯ, ಯಾ ಗಟ್ರ ದಂಡು ಒಳಗೆ ಎಲ್ಲೆಲ್ಲಿ ಬಿದ್ದು ಬಂದಿರ್ತಾರ ಏ ನಾವು.
ಅಲ್ಲಿ ಯಾಕೆ ಮಕ್ಕೊಂಡಿರ್ತೀವಿ?
ಯಾಕ?
ಮನ್ಯಾನ ದೆವ್ವ ನೋಡಿ ನೋಡಿ ಬ್ಯಾಸರಾಗಿ ಅಲ್ಲಿ ಮಕ್ಕೊಂಡಿರ್ತೀವಿ, ಹೌದಿಲ್ಲ ಕಕ್ಕ?
ಅಲ್ಲ, ಅಟ್ ಚಂದ ರೆಡಿಯಾಗಿ ಬ್ಯೂಟಿಫುಲ್ ನಮ್ಮ ಹೆಣ್ಮಕ್ಳು.
ಏ, ಕಾಡಲ್ಲಿರೋ ಹುಲಿ ನಂಬು ದೋಸ್ತ.
ಹಾ. ಹಾ.
ಕಾಡಲ್ಲಿರೋ ಹುಲಿ ನಂಬು.
ನಂಬು.
ಆದ್ರೆ ಈ ಮೇಕಪ್ ಹಚ್ಚೋ ಹುಡುಗ್ಯಾರ ನೋಟ ನಂಬಡ.
ಏ, ನಾವ್ ಮೇಕಪ್ ಮಾಡ್ಕೊಂಡಿಲ್ಲ, ನಾವ್ ಮೇಕಪ್ ಮಾಡ್ಕೊಳಲ್ಲ.
ಆ ಲೈಟ್ ಅದಾವಂತ ಬೆಳಕನ್ನತೀನಿ, ಆರ್ಸಿದ್ರಂದ್ರೆ ಇವ್ರಿಗೆ ಕಾಣೋದಿಲ್ಲ ನೀ.
ನಮ್ಮ ಹೆಣ್ಮಕ್ಳು ಒರಿಜಿನಲ್ ಬ್ಯೂಟಿ. ನಮ್ಮ ಹೆಣ್ಮಕ್ಳು ಯಾವತ್ತು ಮೇಕಪ್ ಮಾಡ್ಕೊಳ್ಳೋದ್ ಜಮಾನನೇ ಇಲ್ಲ.
ಒಮ್ಮೆ ಚಪ್ಪಾಳೆ ಹೊಡಸ್ ನೋಡೋನು.
ಒಂದ್ಸಲ ನಮ್ಮ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ.
ಈಟ.
ಯಾಕ ಕಿವಿ ಕೇಳಿಲ್ಲ?
ನಂಬುದು ನೋಡೀಗ ಹುಲಿಗಳೇ.
ನಮ್ಮ ಲೇಡಿ ಟೈಗರ್ಸ್ ಬರ್ಲಿ ಚಪ್ಪಾಳೆ.
ಏನವು?
ಹುಲಿ ಹುಲಿ ಹುಲಿಗಳು.
ಹುಲಿ ಹುಲಿ.
ಅವು ಹುಲಿಯನ?
ಹಾ, ಮತ್ತೆ?
ಇಲ್ಲಿ ಯಾಕದಾವ?
ಏ, ಮತ್ತೆಲ್ಲಿರ್ಬೇಕಾಗಿತ್ತ?
ಯಾವ್ದ್ರ ಕಾಡ್ನ್ಯಾಗ, ಜೂದಾಗ, ಜಂಗಲ್ನ್ಯಾಗ ಇರ್ಬೇಕು ಅವು.
ಮತ್ತೆ ನೀವೇನ ಬಿಲ್ಡಪ್ ಕೊಡ್ತೀರಿ, ನಾ ಹುಲಿ ಅದೀನಿ, ನಾ ಬೆಕ್ಕದೀನಿ, ನಾ ಟೈಗರ್ ಅದೀನಿ ಅಂತ ಹೇಳಿ.
ಆ ಮುತ್ತಪ್ಪ ಕಾಕ.
ಹಾ ಮಾಮ.
ನೀ ಈಚೆ ಕಡೆ ಬರ್ಬೇಕಂತಪ್ಪ, ಅಡಿಗೆ ಮಾಡೋರಲ್ಲಿ ಕರ್ಯಾಕತ್ತಾರಲ್ಲಿ. ಹಾ, ನೀ ಮತ್ ಬ್ಯಾರೆ ಏನೋ ತಿಳ್ಕೊಬೇಡ.
ನಾ ಕರ್ದಿಲ್ಲ.
ಈಚೆಕ್ ಬಾ ಅನ್ನೋತ್ಲೆ ನಾವ್ ಅಲ್ಲಪ್ಪ ಆತನ.
ಮುತ್ತಪ್ಪ ಮಾವನ ಏನೂ ಮಾಡಲ್ಲ, ಸುಮ್ ಜಸ್ಟ್ ಬಂದ್ ನಿಂದ್ರಷ್ಟೇ.
ಇಲ್ಲ, ಆಕ ಬಂದಂಗದಾಳ ಅಂಜಾರ.
ಅವ್ರ ಗೌಡ್ರ, ಅಯ್ಯ ದೂರ ಅದೇರಿ ನೀವು, ಮಂದಿ ಭಾಳ ಐತಂದ್ ಸುಮ್ಮದನ್ ಕಾಕ.
ನೀ ಏನೇ ಹೇಳ, ಮುತ್ತಪ್ಪ ಮಾವಿಗೆ ಇಲ್ಲಿ ಕರೆಸಬೇಕ ನೀ.
ಅವಿ ಬ್ಯಾಡ.
ಯಾಕ?
ನಿನ್ನ ಒಳ್ಳೇದಕ್ಕೆ ಕೇಳ್ತೀನಿ.
ಅಯ್ಯೋ ಭಯ, ನನ್ ನೋಡಿ ಭಯ ಅಲ್ಲ?
ನಿನ್ ನೋಡಿ ಭಯ ಅಲ್ಲೋ, ನಿನ್ನ ಅವನ ಹೋದೆ ಅಂದ್ರೆ ಹೊಳೆ ಬರ್ತೀಯಲ್ಲ ಅನ್ನೋದು ನನ್ನ ಭಯ.
ಏ ಇಲ್ಲ, ಮುತ್ತಪ್ಪ ಮಾಮ ಹಿರ ಹಿರ ಅದನ, ಸಾಫ್ಟ್ ಮನಸ್ಸದ ಅದನ.
Okay, thank you. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ಬರಮಾಡಿಕೊಂಡಂತಹ ನಮ್ಮ ಸಮಸ್ತ ಲೋಕಾಪುರ ಗ್ರಾಮದ ಎಲ್ಲ ನನ್ನ ತಿಮ್ಮಾಪುರ ಸಾಹೇಬರ ಅಭಿಮಾನಿ ಬಳಗಕ್ಕೆ, ಅವರಿವರೆನ್ನದೇ ತಮ್ಮೆಲ್ಲರಿಗೂ, ಸರ್ವಧರ್ಮದ ಎಲ್ಲ ಹಿರಿಯರಿಗೂ, ಮುಖಂಡರಿಗೂ, ಅಧ್ಯಕ್ಷರಿಗೂ, ಕಾರ್ಯದರ್ಶಿಯರಿಗೂ, ತಮ್ಮೆಲ್ಲರಿಗೂ, ಸದಸ್ಯರಿಗೂ ನಮ್ಮ ಕಲಾ ತಂಡದಿಂದ ನಿಮಗೆ ಹೃದಯಪೂರ್ವಕ ಹೃದಯಪೂರ್ವಕ ಅಭಿನಂದನೆಗಳನ್ನು. ಎಸ್ಪೆಷಲಿ ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಪ್ರೀತಿ, ಕಾಳಜಿ, ಅಭಿಮಾನಕ್ಕೆ ನಾವೊಬ್ಬ ಗಾಯಕನಾಗಿ ಹೊರತುಪಡಿಸಿ ನಿಮ್ಮ ಸ್ವಂತ ಸಹೋದರನಂತೆ ಪ್ರೀತಿ ತೋರಿಸ್ತೀರಿ. ಆ ಒಂದು ಪ್ರೀತಿಗೆ ನಾ ಯಾವತ್ತೂ ನಿಮಗೆ ಚಿರಋಣಿ ಆಗಿರ್ತೀನಿ. ಲೋಕಾಪುರದ ಜನತೆಗೆ ನಾ ಯಾವತ್ತೂ ನಿಮಗೆ ಚಿರಋಣಿಯನ್ನ. Thank you, ಧನ್ಯವಾದಗಳು, thank you. ಈಗ ಮತ್ತೊಂದು ಗೀತೆ, ನಮ್ಮ ತಂಡದ ಖ್ಯಾತ ಗಾಯಕರು ನಮ್ಮ ವಿಜಯ್ ಅವರ ಕಂಠಸಿರಿಯಲ್ಲಿ ಮತ್ತೊಂದು ಗೀತೆ ತೆಗೆದುಕೊಂಡು ಬರೋಣ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಹೊಡ್ರಿ ಅಣ್ಣ ಜೋರಾಗಿ ಚಪ್ಪಾಳೆ.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ನನ್ನ ತಾಯಂದಿರಿಗೂ ಸಹೋದರ ಸಹೋದರಿಯರಿಗೂ ತಮ್ಮೆಲ್ಲರಿಗೂ ಕೂಡ ಒಂದು ಊಟದ ವ್ಯವಸ್ಥೆ ಅದ. ತಾವೆಲ್ಲರೂ ಕೂಡ ಊಟ ಮಾಡಿಕೊಂಡು ಈ ಕಾರ್ಯಕ್ರಮ ಇರುವವರೆಗೂ ಎಂಜಾಯ್ ಮಾಡಿ ಊಟ ಮಾಡಿಕೊಂಡು ತೆರಳಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೀವಿ. ಕೇಳಿ ಈಗ ಮತ್ತೊಂದು ಗೀತೆ. ಲಕ್ಷ್ಮಿ.
ಹಲೋ.
ಓಕೆ.